ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿ ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದರಲ್ಲಿ ಈ ಮಿಥುನ ರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ವಾರ ಭವಿಷ್ಯದಲ್ಲಿ ನಾವೆಲ್ಲ ಕೆಲವಾರು ವಿಚಾರಗಳನ್ನು ನೋಡೋದಾದರೆ, ಮಂತ್ರೇಶ್ವರ ರಚಿತ ಫಲದೀಪಿಕಾ ಗ್ರಂಥದಲ್ಲಿ ಹೇಳಿರುವಂತಹ ಒಂದು ಗೋಚಾರ ಫಲಿತದ ಒಂದು ಅಧ್ಯಾಯ, ಅದರ ಪ್ರಕಾರವಾಗಿ ಹೇಳ್ತಾ ಇರುವಂಥದ್ದು. ಮಿಥುನ ರಾಶಿಯವರಿಗೆ ನಾನು ಅನ್ಕೊಳ್ಳೋ ಥರ ಯೂಶ್ವಲ್ ಆಗಿ ಇದು ಬಹಳ ಉತ್ತಮವಾಗಿರುವಂಥ ಸಮಯ. ಯಾಕೆಂದರೆ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ಅಂದರೆ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಅಂದರೆ ಯಾವ ಬಗೆಯಲ್ಲಿ ಏಕಾಗ್ರತೆ ಜಾಸ್ತಿ ಬರ್ಬೋದು, ನಾನು ಓದಬೇಕು ಅಂತ ಅನಿಸ್ಬೋದು ಓದ್ದಲೇ ಇರುವಂಥವ್ರಿಗೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ನಡೀತಾ ಇರುತ್ತೆ, ಅದರಲ್ಲಿ ಗೆಲುವು ಸಾಧಿಸೋ ಅವಕಾಶಗಳು. ಆಮೇಲೆ ಕೆಲವರಿಗೆ ಇಂಟರ್ವ್ಯೂಗಳನ್ನ ಕೊಟ್ಟಿರ್ತಾರೆ, ಅಲ್ಲೂ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ವಿದೇಶಕ್ಕೆ ಟ್ರೈ ಮಾಡ್ತಿರ್ತಾರೆ, ಅಲ್ಲೂ ಕೂಡ ಅನುಕೂಲ ಆಗುತ್ತೆ. ಈ ಥರ ಹಲವಾರು ಕಾಂಪಿಟೇಟಿವ್ ಎಕ್ಟಿವ್ ಎಕ್ಸಾಮ್ಗಳಾಗಿರ್ಬೋದು, ಎಜುಕೇಷನ್ ರಿಲೇಟೆಡ್ ಆಗಿರುವಂತಹ ಪ್ರೋಗ್ರೆಸ್ಸನ್ನು ಈ ಒಂದು ಮಿಥುನ ರಾಶಿಯವರು ನೋಡ್ತಾರೆ ಅಂತ ಬಹಳ ಕ್ಲಿಯರ್ ಕಟ್ಟಾಗಿ ನಾವು ಹೇಳ್ಬೋದು. ಇನ್ನು ಎರಡನೇದಾಗಿ ನಾನು ಹೇಳೋದಾದರೆ, ಬಹಳ ಮುಖ್ಯವಾಗಿ ದಶಮ ಸ್ಥಾನದಲ್ಲಿರುವಂತಹ ಶನಿಗ್ರಹದಿಂದ ಒಂದು ಬದಲಾವಣೆ ವೃತ್ತಿಯಲ್ಲಿ ಆಗುತ್ತೆ. ಒಂದು ಟ್ರಾನ್ಸ್ಫರ್ ಸಾಧ್ಯತೆ, ಪ್ರಮೋಷನ್ ಸಾಧ್ಯತೆ ಎಲ್ಲ ಪಾಸಿಟಿವ್ ಆಗಿದೆ. ಬಟ್ ವರ್ಕಿಂಗ್ ಎನ್ವೈರನ್ಮೆಂಟಲ್ಲಿ ಸ್ತ್ರೀಯರಿಂದ ಇವರಿಗೆ ನೋವು ಬರುತ್ತೆ, ಟೆನ್ಷನ್ ಬರುತ್ತೆ, ಅವರಿಂದ ಅವಮಾನಗಳನ್ನು ಅನುಭವಿಸೋ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಭಾಳ ಚಿಕ್ಕ ಪ್ರಮಾಣದಲ್ಲಿ ಇದೆ, ಭಯಪಡುವಂಥದ್ದು ಏನೂ ಇಲ್ಲ. ಆದರೆ ವೈಯಕ್ತಿಕ ಜಾತಕ ನಿಮ್ಮದು ಇಂಡಿವಿಜುವಲ್ ಹಾರೋಸ್ಕೋಪ್ ನೋಡಿದಾಗ ಅಲ್ಲಿ ನಾವು ಲಗ್ನವನ್ನು ನೋಡ್ತೀವಲ್ವ, ಆ ಲಗ್ನದಲ್ಲೂ ಕೂಡ ಇದೇ ಇಂಡಿಕೇಟ್ ಆದರೆ ಎಕ್ಸ್ಟ್ರಾ ಕೇರ್ನ ನೀವು ವಹಿಸ್ಬೇಕಾಗತ್ತೆ. ಈಗೇನಾಗುತ್ತೆ, ರಿಪೀಟ್ ಆಗಬಾರ್ದು. ಈಗ ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟು ಇವೆಲ್ಲ ಇದಾವಲ್ಲ ಮೆಡಿಕಲ್ ಫೀಲ್ಡ್, ಅದೇ ಥರ ಲಗ್ನದಿಂದ, ಚಂದ್ರನಿಂದ, ಪಾದಲಗ್ನದಿಂದ, ಉಪಪಾದ ಲಗ್ನದಿಂದ ಎಲ್ಲ ಕಡೆನೂ ಇದು ಡೇಂಜರ್ ಕಾಣ್ತಿದೆ ಅಂತಂದರೆ we have to be careful. ಅದ್ರ ಕಡೆ ಹೆಚ್ಚು ಗಮನ ವಹಿಸಬೇಕು. ರಾಶಿಯಿಂದ ಮಾತ್ರ ಇಂಡಿಕೇಷನ್ ಇದೆ, ತೀರಾ ಭಯ ಪಡುವಂಥ ಅಗತ್ಯ ಏನಿರಲ್ಲ. ಅದು ಯಾಕೆಂದರೆ ಇಂಡಿಕೇಷನ್ಸು ಭಾಳ ಸಣ್ಣ ಪ್ರಮಾಣದಲ್ಲಿ ಬಂದು ಹೋಗ್ಬಿಡ್ಬೋದು. ಆಮೇಲೆ ವಿವಾಹಕ್ಕೆ ಸಂಬಂಧಪಟ್ಟಂತೆ ಉತ್ತಮ ಸಮಯ ಅಂತ ಭಯಪಡುವಂಥದ್ದಿಲ್ಲ, ಅಂತ ಗಾಬರಿ ಪಡುವಂಥದ್ದು ಏನೂ ಇಲ್ಲ. ಒಳ್ಳೆಯ ಸಂಬಂಧ ಬರ್ಬೋದು, ವಿವಾಹ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಭಾಳ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಏನಂತಂದರೆ ನಾನು ಹೇಳುವಂಥದ್ದು ಆರೋಗ್ಯ. ಆರೋಗ್ಯದಲ್ಲಿ ಕೂಡ ಅಂತಹ ಸಮಸ್ಯೆಗಳೇನು ಇಲ್ಲ. ಬಟ್ ಚತುರ್ಥಾಧಿಪತಿ ಶುಕ್ರನಾಗಿರೋ ಆರನೇ ಮನೆಯಿರುವಂಥದ್ದು ಒಂದೊಂದು ಸಲ ನಿಮಗೆ ಲಂಗ್ಸ್ ರಿಲೇಟೆಡು ಉಸಿರಾಟದ ಸಮಸ್ಯೆಗಳನ್ನು ಕೊಡಬಹುದು, ಈ ಸಾಧ್ಯತೆ ಇರುತ್ತೆ. ಆಮೇಲೆ ಚತುರ್ಥ ಭಾವಾಧಿಪತಿ ಆ ಪಂಚಮದಲ್ಲಿ ಅಂತಹ ಆರೋಗ್ಯ ಸಮಸ್ಯೆಗಳು ಕೊಡಲ್ಲ. ಲಗ್ನಾಧಿಪತಿ ಯೂಶುವಲ್ ಆಗಿ ದುಸ್ಥಾನಗಳಿಗೆ ಹೋದರೆ ಆರು ಎಂಟು ಈ ಥರ ಹೋದಾಗ ಮಾತ್ರ ಅವರಿಗೆ ಪ್ರಾಬ್ಲಮ್ಗಳನ್ನ ಕೊಡ್ತಾರೆ. ಈ ವಾರ ಫಲದಲ್ಲಿ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಷನ್ಸು. ಸೊ ಇಂಡಿಕೇಷನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಇನ್ ಒಂದು ಗುರಿಯನ್ನು ತೋರಿಸಿದಾಗ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.